ಪ್ರಿಯ ವಿದ್ಯಾರ್ಥಿಗಳು, ಇವತ್ತಿನ ಒಂದು ವಿಡಿಯೋದಲ್ಲಿ S S L C maths ಎರಡು ಅಂಕದ ಪ್ರಶ್ನೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ವಾಸ್ತವ ಸಂಖ್ಯೆಗಳ ಅಧ್ಯಾಯದಿಂದ ಎರಡು ಅಂಕದ ಪ್ರಶ್ನೆಯನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ಬರುವಂಥ ಸಾಧ್ಯತೆ ಇರುತ್ತದೆ. ಒಂದು ಪ್ರಶ್ನೆ ನೋಡಿದಾಗ ಆರು, ಎಪ್ಪತ್ತೆರಡು ಮತ್ತು ನೂರ ಇಪ್ಪತ್ತು ಇವುಗಳ ಮಸ ಮತ್ತು ಲಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಪರಿಹಾರ ನೋಡ್ರಿ, ನಾವಿಲ್ಲಿ ಆರನ್ನು ಆರರ ಅವಿಭಾಜ್ಯ ಅಪವರ್ತನ ಬರೆದಾಗ ಎರಡು ಇಂಟು ಮೂರು ಅಂತ ಬರಿಬೋದು. ಅದೇ ರೀತಿಯಾಗಿ ಎಪ್ಪತ್ತೆರಡರ ಅವಿಭಾಜ್ಯ ಅಪವರ್ತನವನ್ನು ಎರಡರ ಘಾತ ಮೂರು, ಎರಡರ ಘಾತ ಮೂರು ಇಂಟು ಮೂರರ ಘಾತ ಎರಡು ಅಂತ ಬರಿಬೋದು. ಎರಡರ ಘಾತ ಮೂರು ಅಂತಂದ್ರೆ ಅದು ಎಂಟು. ಅದೇ ರೀತಿ ಮೂರರ ಘಾತ ಎರಡು ಅಂತಂದ್ರೆ ಒಂಬತ್ತು, ಒಂಬತ್ತೆಂಟ್ಲೆ ಎಪ್ಪತ್ತೆರಡು. ಅದೇ ರೀತಿ ನೂರ ಇಪ್ಪತ್ತರ ಅವಿಭಾಜ್ಯ ಅಪವರ್ತನವಾಗಿ ಎರಡರ ಘಾತ ಮೂರು ಗುಂಡ್ಲೆ ಮೂರು ಗುಂಡ್ಲೆ ಐದು ಅಂತ ಬರಿಬೋದು. ಎರಡರ ಘಾತ ಮೂರು ಅಂತಂದ್ರೆ ಅದು ಎಂಟು ಗುಂಡ್ಲೆ ಮೂರು ಐದಲೆ ಹದಿನೈದು. ನೋಡ್ರಿ, ಹದಿನೈದು ಎಂಟ್ಲೆ ಎಷ್ಟು ಬರ್ತೈತೆ ಅಂದ್ರೆ ಇಲ್ಲಿ ಒಂದೂರ ಇಪ್ಪತ್ತು. ಅದಕ್ಕೆ ಇಲ್ಲಿ ಒಂದೂರ ಇಪ್ಪತ್ತರ ಅವಿಭಾಜ್ಯ ಅಪವರ್ತನ ಎರಡರ ಘಾತ ಮೂರು ಗುಂಡ್ಲೆ ಮೂರು ಗುಂಡ್ಲೆ ಐದು ಅಂತ ಬರಿಬೋದು. ನೆಕ್ಸ್ಟ್ ಇಲ್ಲಿ ನಾವು ಮೊದಲಿಗೆ ಮಸ ಮಾಡಬೇಕಾಗಿರುತ್ತದೆ. ಮಸ ಮಾಡಬೇಕಾದ್ರೆ ಚಿಕ್ಕ ಘಾತವನ್ನು ಹೊಂದಿರುವ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳು. ನಾವಿಲ್ಲಿ ಬರೆದಿರ್ತಕ್ಕಂಥ ಅವಿಭಾಜ್ಯ ಅಪವರ್ತನಗಳಲ್ಲಿ ಸಾಮಾನ್ಯ ಅವಿಭಾಜ್ಯ ಅಪವರ್ತನ ಅಂತಂದ್ರೆ ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ. ಹಾಗಾದ್ರೆ ಈ ಮೂರರಲ್ಲಿ ಚಿಕ್ಕ ಘಾತ ಯಾವ್ದು ಇಲ್ಲಿ ಎರಡರ ಘಾತ ಒಂದು, ಎರಡರ ಘಾತ ಮೂರು, ಎರಡರ ಘಾತ ಮೂರು. ಚಿಕ್ಕ ಘಾತ ಅಂತಂದ್ರೆ ಎರಡರ ಘಾತ ಒಂದು. ಅದಕ್ಕೆ ನಾವಿಲ್ಲಿ ಮೊದಲು ಎರಡರ ಘಾತ ಒಂದನ್ನು ಬರ್ಕೋಬೇಕು. ಅದೇ ರೀತಿಯಾಗಿ ಮತ್ತೆ ಸಾಮಾನ್ಯ ಅಪವರ್ತನ ಇಲ್ಲಿ ಮೂರು, ಮೂರು ಘಾತ ಎರಡು, ಮೂರು ಐತಿ. ಹಾಗಾದ್ರೆ ಇಲ್ಲಿ ಸಾಮಾನ್ಯ ಅಪವರ್ತನ ಯಾವ್ದಾಗತ್ತಂದ್ರೆ ಇಲ್ಲಿ ಮೂರರ ಘಾತ ಒಂದು. ನೆಕ್ಸ್ಟ್ ಇವುಗಳ ಗುಣಾಕಾರ ಮಾಡಿಕೊಂಡಾಗ ಎರಡರ ಘಾತ ಒಂದು ಗುಂಡ್ಲೆ ಮೂರು ಘಾತ ಒಂದು, ಇದನ್ನು ಎರಡರ ಘಾತ ಒಂದು ಅಂದ್ರೆ ಎರಡು ಗುಂಡ್ಲೆ ಮೂರು ಘಾತ ಒಂದು ಅಂದ್ರೆ ಮೂರು, ಗುಣಾಕಾರ ಮಾಡಿಕೊಂಡಾಗ ಆರು. ಇದು ಏನಂತಂದ್ರೆ ಇವುಗಳ ಮಸ. ಇನ್ನು ಅದೇ ರೀತಿಯಾಗಿ ಲಸ ಮಾಡಬೇಕಾದ್ರೆ ಕೊಟ್ಟಿರ್ತಕ್ಕಂಥ ಮೂರು ಸಂಖ್ಯೆಗಳಲ್ಲಿ ಸಾಮಾನ್ಯ ಅಪವರ್ತನದ ಗರಿಷ್ಠ ಘಾತವನ್ನು ನೋಡಬೇಕು, ಜೊತೆಗೆ ಇನ್ನುಳಿದ ಅಪವರ್ತನ. ನೋಡ್ರಿ ಇಲ್ಲಿ ಈಗ ಆರು, ಏಳು ಮತ್ತು ನೂರ ಇಪ್ಪತ್ತರ ಲಸ ಈಕ್ವಲ್ ಟು ಎರಡರ ಘಾತ ಮೂರು. ಸಾಮಾನ್ಯ ಅಪವರ್ತನಗಳಲ್ಲಿ ಗರಿಷ್ಠ ಘಾತ ಇಲ್ಲಿ ಎರಡು, ಎರಡರ ಘಾತ ಮೂರು, ಎರಡರ ಮತ್ತು ಮೂರು. ಸಾಮಾನ್ಯ ಅಪವರ್ತನ ಎರಡು ಐತಿ, ಅದರ ಗರಿಷ್ಠ ಘಾತ ಅಂದರೆ ಎರಡರ ಘಾತ ಮೂರನ್ನು ಬರ್ಕೋಬೇಕು. ಅದೇ ರೀತಿ ಗುಂಡ್ಲೆ ಇನ್ನು ಮತ್ತು ಸಾಮಾನ್ಯ ಅಪವರ್ತನ ಮೂರು, ಮೂರು ಘಾತ ಎರಡು, ಮೂರು ಘಾತ ಒಂದು, ಅದರ ಗರಿಷ್ಠ ಘಾತ ಅಂತಂದ್ರೆ ಮೂರು ಘಾತ ಎರಡು. ಇನ್ನು ಉಳಿದಿರ್ತಕ್ಕಂಥ ಅಪವರ್ತನ ಅಂದ್ರೆ ಐದೊಂದು ಉಳಿದೈತಿ. ಇದನ್ನು ನಾವಿಲ್ಲಿ ಬರ್ಕೊಂಡಾಗ ಐದರ ಘಾತ ಒಂದು, ಟೋಟಲ್ ಆಗಿ ಗುಣಾಕಾರ ಮಾಡಿದಾಗ ಎರಡರ ಘಾತ ಮೂರು ಅಂದರೆ ಎಂಟು, ಮೂರು ಘಾತ ಎರಡು ಅಂದರೆ ಒಂಬತ್ತು ಗುಣಲೆ ಐದು, ಎಂಟು ಒಂಬತ್ತಲೆ ಎಪ್ಪತ್ತೆರಡು, ಎಪ್ಪತ್ತೆರಡು ಐದಲೆ ಮುನ್ನೂರ ಅರವತ್ತು. ಹೀಗಾಗಿ ಇದರ ಒಂದು ಲಸ ಎಷ್ಟಂತಂದ್ರೆ ಇಲ್ಲಿ ಮುನ್ನೂರ ಅರವತ್ತು. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.